ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿ ಸ್ಟೇಟ್ ಲೆವೆಲ್ ಪ್ರಿಪರೇಟರಿ ಎಕ್ಸಾಮನ್ನು ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮದು ಇಂಗ್ಲೀಷ್ದು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಇದೆ. ಸೊ ಅದಕ್ಕಾಗಿ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಕೀ ಆನ್ಸರ್ ಸಹಿತ ಹಾಕಿ ಅಂತ ಬಹಳ ಜನ ಸ್ಟೂಡೆಂಟ್ಸ್ಗಳ ಒಂದು ರಿಕ್ವೆಸ್ಟ್ ಇತ್ತು. ಆಲ್ರೆಡಿ ನಾನು ಕನ್ನಡ ಹಾಕಿದ್ದೆ. ಸೊ ಇಂಗ್ಲೀಷ್ನಲ್ಲಿನೂ ಕೂಡ ಮೋಸ್ಟ್ ಎಕ್ಸ್ಪೆಕ್ಟ್ ಆಗಿ ಬರ್ತಕ್ಕಂಥ ಒಂದು 50 ಅಂಕಗಳ ಪ್ರಶ್ನೆಗಳನ್ನು ಸಹಿತನೂ ಕೂಡ ಹಾಕಿದ್ದೀನಿ. ಸೊ ನೋಡದೇ ಇದ್ದರೆ ದಯಮಾಡಿ ಪ್ಲೇಲಿಸ್ಟ್ ಲಿಂಕನ್ನು ಚೆಕ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತು ಇಂಗ್ಲೀಷ್ನ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ಸನ್ನು ನೋಡುವ. ಸೊ ಫಸ್ಟ್ 4 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಗ್ರಾಮರ್ ಸೆಕ್ಷನ್ದಿಂದ ಏನಾಗಿರ್ತಾವಪ್ಪ ಅಂತಂದರೆ ಇರ್ತಾವ. ಮೊದಲನೇ ಪ್ರಶ್ನೆ ಅದ, yes, choose the correct appropriate question tag ಅಂತ ಕೇಳಿದ್ದಾರೆ. ಸೆಂಟೆನ್ಸ್ ಏನೈತಂದ್ರೆ the children do their work regularly ಅಂತ ಇದೆ. ಸೊ ಇದಕ್ಕೆ ಕರೆಕ್ಟ್ ಆಗಿರ್ತಕ್ಕಂಥ ಕ್ವಶನ್ ಟ್ಯಾಗ್ ಏನಾಗ್ತದೆ? Don't they ಅಂತಕ್ಕಂಥದ್ದು. Option D is the right answer. Question number 2. So ಕನ್ವರ್ಜೇಷನಲ್ಲಿ if ಕ್ಲಾಸನ್ನು ಕರೆಕ್ಟಾಗಿ ಹಾಕ್ಲಿಕ್ಕೆ ಹೇಳಿದ್ದಾರೆ. If you had come you dash seen the magic show ಅಂತ ಇದೆ. ಸೊ ಕರೆಕ್ಟಾಗಿ if clause ಎಲ್ಲಿ ಬಳಕೆ ಆಗ್ತದೆ ಅಂತ ಕೇಳಿದ್ದಾರೆ. So second D would have ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗ್ತದೆ. ಕ್ವಶನ್ ನಂಬರ್ ಥರ್ಡ್ದಲ್ಲಿ ಕನ್ವರ್ಜೇಷನನ್ನು ರೀಡ್ ಮಾಡಬೇಕು, ಕರೆಕ್ಟ್ ಇನ್ಫಿನಿಟಿವ್ಗಳನ್ನು ಚೂಸ್ ಮಾಡಬೇಕು. ಸೊ ಕರೆಕ್ಟ್ ಇನ್ಫಿನಿಟಿವ್ ಯಾವ್ದಾಗ್ತದ? Yes, option C to buy ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗ್ತದೆ. ಇನ್ನು ಫೋರ್ತದಲ್ಲಿ ನೋಡೋದಾದರೆ, yes, underline sentence I can dance ಅಂತ ಇದೆ. ಇದು ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಅನ್ನು ಹೇಳ್ತದ ಅಂತ ಕೇಳಿದ್ದಾರೆ. I can dance. So D ability ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಆನ್ಸರ್ ಆಗ್ತದೆ. ಮೋಸ್ಟ್ ಇಂಪಾರ್ಟೆಂಟ್ ಇದಾವ, ನೋಡ್ಕೊಂಡು ಹೋಗಿ. ಈ ಕ್ವಶನ್ಸ್ಗಳು ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆ ಬಹಳನೇ ಇದಾವ. ಇನ್ನು do as directed ನೋಡೋದಾದ್ರೆ ಕರೆಕ್ಟ್ ಆಗಿರ್ತಕ್ಕಂಥ ಅಪ್ರೋಪ್ರಿಯೇಟಿವ್ ಟೆನ್ಸ್ ಫಾರ್ಮನ್ನು ಬರ್ಲಿಕ್ಕೆ ಹೇಳಿದ್ರು. Ramana and Sheetal dash their parents last week ಅಂತಿದೆ. ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಅಲ್ಲಿ ವಿಸಿಟ್ ಅದ, ವಿಸಿಟೆಡ್ ಅಂತಕ್ಕಂಥದ್ದು ಬರಿಬೇಕು. ನೆಕ್ಸ್ಟ್ ಸಿಕ್ಸ್ದಲ್ಲಿ fill in the blank with appropriate preposition ಕೇಳಿದ್ದಾರೆ. We have to pass dash the tunnel to reach the other side ಅಂತ ಕೇಳಿದ್ದಾರೆ. ಅಲ್ಲಿ ಯಾವ ಪ್ರಿಪೋಸಿಷನ್ ಆಗ್ತದಂದ್ರೆ ಥ್ರೋ ಅಂತಕ್ಕಂಥದ್ದು ಪ್ರಿಪೋಸಿಷನ್ ಅಲ್ಲಿ ಬರಬೇಕು. ನೆಕ್ಸ್ಟ್ ಸೆವೆಂತ್ದಲ್ಲಿ ಕರೆಕ್ಟ್ ಸುಟೇಬಲ್ ಲಿಂಕರನ್ನು ಅಲ್ಲಿ ಹಾಕಬೇಕು. You can't go out dash you finish your food ಅಂತ ಇದೆ. ಸೊ ಕರೆಕ್ಟ್ ಆಗಿರ್ತಕ್ಕಂಥ ಲಿಂಕರ್ ಯಾವ್ದಾಗ್ತೈತಪ್ಪ ಅಂತಂದ್ರೆ ಅನ್ಲೆಸ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 8 ಅಲ್ಲಿ ಅಂಡರ್ಲೈನ್ ಸೆಂಟೆನ್ಸ್ನ ರಿಪೋರ್ಟೆಡ್ ಫಾರ್ಮ್ಗಳನ್ನು ಬರಿಬೇಕು. What a great match it was ಅಂತಿದೆ. ಇದ್ರದ್ದು ಎಸ್ ರಿಪೋರ್ಟೆಡ್ ಫಾರ್ಮನ್ನು ಇಂಡೈರೆಕ್ಟ್ ಸ್ಪೀಚನ್ನು ಬರೆದ್ರೆ ಏನಾಗ್ತದಪ್ಪ ಅಂತಂದ್ರೆ Sundar exclaimed that it was a great match ಅಂತಕ್ಕಂಥದ್ದು ಬರಿಬೇಕು. ಇನ್ನು ನೈನ್ತದಲ್ಲಿ ಕೊಲ್ಯಾಕೆಟಿವ್ಗಳನ್ನು ಬರಿಬೇಕು. ಇಲ್ಲಿ ಟ್ವಿಂಕ್ಲಿಂಗ್ ಅದ, ಸೊ ಈ ಕಡೆ ಸೊ ಗೊತ್ತಾಗಿರ್ಬೋದು ಟ್ವಿಂಕ್ಲಿಂಗ್ ಸ್ಟಾರ್ ಅಂತಕ್ಕಂಥದ್ದು ಅದರದ್ದು ರೈಟ್ ಆನ್ಸರ್ ಆಗ್ತದೆ.
ಇನ್ನು 10thದಲ್ಲಿ ಗಿವನ್ ವರ್ಡ್ ಅದ, ಸೆಂಟೆನ್ಸ್ ಏನಿತ್ತಪ್ಪ ಅಂತಂದ್ರೆ the art of making figures in stone, wood, metal etcetera. Okay, so the art of making figures in stone, wood, metal ಅಂತ ಕೇಳಿದ್ದಾರೆ. ಅದನ್ನು ಎಸ್ ಸ್ಕಲ್ಪ್ಚರ್ ಅಂತ ಕರೀತಾರೆ. ಸೊ ಎಸ್ ಶಿಲ್ಪಕಲೆ ಅನ್ನೋದು ಕನ್ನಡದಲ್ಲಿ ಹೇಳ್ತಾರೆ. ಇನ್ನು which one of the following word has two syllable ಅಂತ ಕೇಳಿದ್ದಾರೆ. ಅಲ್ಲಿ ಯಾವ ಇದಾವೆ? ಸ್ಯಾಟಿಸ್ಫೈಡ್ ಅದ, ಡ್ರಾಪ್ಡ್ ಅದ, ಸಜೆಸ್ಟ್ ಅದ, ಅಫೆಕ್ಷನ್ ಅದ. So correct two syllable word ಏನಾಗ್ತದಪ್ಪ ಅಂದ್ರೆ ಸಜೆಸ್ಟ್ ಅಂತಕ್ಕಂಥದ್ದು ಆಗ್ತದೆ. Next, write the correct form of the given brackets ಇದೆ. The editor asked him to note down the dash inform in his book ಅಂತದ. ಇನ್ಫಾರ್ಮ್ದು ಕರೆಕ್ಟಾಗಿರ್ತಕ್ಕಂಥ ಫಾರ್ಮ್ ಏನಾಗ್ತದ? ಇನ್ಫಾರ್ಮೇಶನ್ ಅಂತಕ್ಕಂಥದ್ದು ರೈಟ್ ಒನ್ ಆಗ್ತದೆ. Next, frame a question to get the underline word as a answer ಇದೆ. ಲುಕಿಂಗ್ ಅಟ್ the C ಅಂತಕ್ಕಂಥದ್ದು ಇದು ಕ್ವಶನ್ ಆಗಬೇಕು. ಓಕೆನಾ? ಇದನ್ನ ಕ್ವಶನ್ದಲ್ಲಿ ಫ್ರೇಮ್ ಮಾಡೋ ಥರ ಒಂದು ಕ್ವಶನ್ ಹಾಕಬೇಕು. ಅದನ್ನು what is the fisherman doing ಅಂತಕ್ಕಂಥದ್ದು ನಾವೇನು ಮಾಡ್ಬೋದು, ಬರಿಬೋದು. ಇನ್ನು ಪ್ಯಾಸಿವೈಸ್ ಮಾಡಬೇಕು. ಸೆಂಟೆನ್ಸ್ ಇದೆ, they are playing football ಅಂತಕ್ಕಂಥದ್ದು ಅದ. So they are playing football ಅಂತಕ್ಕಂಥದ್ದು ಪ್ಯಾಸಿವೈಸ್ ಏನಾಗ್ತದಪ್ಪ ಅಂತಂದ್ರೆ yes, football is being played by them ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದ. ಇನ್ನು ಮುಂದಿನ ಪ್ರಶ್ನೆ ಇತ್ತು, yes, change the following sentence into a positive degree ಕೇಳಿದಾರೆ. ಅಲ್ಲೇನದಂದ್ರೆ Deepak is more brilliant than any other boy in the class ಅಂತದ. ಇದ್ರದ್ದು ಪಾಸಿಟಿವ್ ಡಿಗ್ರಿ ಏನಾಗ್ತದಪ್ಪ ಅಂದ್ರೆ yes, no other boy in the class is as brilliant as Deepak. So ಅದ್ರ ಪ್ಯಾಸಿವೈಸ್ ಗೊತ್ತಾಗಿರ್ಬೋದಲ್ಲ, football is playing bad by them ಅಂತಕ್ಕಂಥದ್ದು ಪ್ಯಾಸಿವೈಸ್ ಆಗ್ತದ. No other boy in the class is as brilliant as Deepak. Comparative, superlative, ಪಾಸಿಟಿವ್ಗಳನ್ನು ನೋಡ್ಕೊಡ್ರಿ. ಇನ್ನು ಪ್ರೆಸೆಂಟ್ ಅಂತಕ್ಕಂಥದ್ದು ವರ್ಬ್ ಫಾರ್ಮಲ್ಲಿ ಬರುವ ಹಾಗೆ ಸೆಂಟೆನ್ಸನ್ನು ಫ್ರೇಮ್ ಮಾಡಬೇಕು. ಸೊ ಏನು ಬರೀತೀರಿ? The new student was not present in the class today ಅಂತಕ್ಕಂಥದ್ದು ಬರಿಬಹುದು. ಇನ್ನು ಎಡಿಟಿಂಗ್ ಮಾಡಬೇಕಾಗದ ಫಸ್ಟ್ ಪ್ಯಾಸೇಜ್ ನೋಡ್ಕೊಳ್ಳೋಣ. The old folk used to said that happiness is a beautiful bird living on a snowy mountain. Verb form to be corrected. First ವರ್ಬನ್ನು correct ಮಾಡಬೇಕು. ಸೊ ಏನಾಗ್ತದೆ ಅಲ್ಲಿ? ವರ್ಬ್ ವಾಸ್ ಅಂತಕ್ಕಂಥದ್ದು ಬರಬೇಕು, ಸೇ ಅಂತಕ್ಕಂಥದ್ದು ಬರಬೇಕು. ಓಕೆನಾ? ಏನದಲ್ಲಿ ಸೇಡ್ ಅದ, ಅದು ಸೇ ಆಗಬೇಕು. ನೆಕ್ಸ್ಟ್ ಟೆನ್ಸ್ ಅದಲ್ಲ, ಸೊ is ಇದೆಯಲ್ಲ, ಅದೇನಾಗಬೇಕು ಅಂತಂದ್ರೆ ವಾಸ್ ಅಂತಕ್ಕಂಥದ್ದು ಆಗಬೇಕು. ಬಹಳ ಈಸಿಯಾಗಿರ್ತಕ್ಕಂಥದ್ದು ನಿಮಗೆ ಎಡಿಟಿಂಗಲ್ಲಿ ಕೊಡ್ತಾರೆ. ಇನ್ನು ಗ್ರಾಮರ್ ಎಲ್ಲ ಆಯಿತು, 2 ಮಾರ್ಕ್ಸ್ ಕ್ವಶನ್ಸ್ಗೆ ಹೋಗೋಣ. There were great luminaries on the drafting committee. Ambedkar is remembered as the pilot. Give reasons ಅಂತ ಕೇಳಿದ್ದಾರೆ. ಆನ್ಸರ್ಸ್ ನೋಡಿ. Ambedkar is remembered as the pilot as he was the chairman of the drafting committee. Doctor Ambedkar expected every conceivable requirement of the new polity, drawing from the examples and experience of other nations and the Distinctive needs of our own society. He added the fundamental rights in the Constitution of India. It was the left to Ambedkar to explain the meaning and scope of the different provisions of these rights to the Constituent Assembly ಅಂತಕ್ಕಂಥದ್ದು ಬರಿಬೇಕಾಗ್ತದೆ. Next, how did Pepe prove his loyalty to Columbus ಅಂತಕ್ಕಂಥದ್ದು ಕ್ವಶನ್ಸ್ ಇತ್ತು. ಸೊ ವೆರಿ ಸಿಂಪಲ್ ಅದ. Pepe proved his loyalty to Columbus by trying to warn him about his desperate the crew had become. When the seamen rushed to kill Columbus, Pepe stood before them with his arms spread out and told them that they would have to kill him first. His action put the others to shame ಅಂತಕ್ಕಂಥದ್ದು ಬರಿಬೇಕು. ನೆಕ್ಸ್ಟ್ 20ನೇ ಕ್ವಶನ್ಗೆ ಹೋಗೋಣ. What does Mother India want to the poet sing about instead of India's natural beauty ಅಂತ ಕ್ವಶನ್ ಇತ್ತು. ಸೊ ನೋಡಿ, Mother India wants the poet to sing about beggars and lepers who swarm her streets and about the filth and dirt that filled her land. She wants him to sing about the millions who toil and those with wrinkled face showing ignorance, as well as about the helpless child born in a black, dark home. 21. Narrate the circumstance that compelled Satisha to stay at home ಅಂತಕ್ಕಂಥದ್ದು ಕ್ವಶನ್ ಇದೆ. After the accident, Satisha's legs became very weak, requiring several operations, which compelled him to stay at home. He frequently suffered from bouts of fever and infection of the ear. So he was confined to bed and well compelled to stay at home ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರಬೇಕು. <clears throat> Next, as Smita sat listening to the music spellbound, what was the echoing in her mind ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇದೆ. ನೋಡಿ, as Smita sat listening to the music spellbound, the plan she had decided on the evening before was echoing in her mind. On every beat of Ustad Allah Rakha's tabla, she heard Ananta's voice saying the chance of a lifetime. Smita had decided to approach Pandit Ravi Shankar after the concert and tell him that Ananta wanted to hear him play. Her plan was successful as a Pandit Ravi Shankar came to their home to play for Ananta ಅಂತಕ್ಕಂಥದ್ದು ಉತ್ತರ ಇತ್ತು. ಇನ್ನು ನೆಕ್ಸ್ಟ್ ಕ್ವಶನ್ಸ್ಗೆ ಹೋಗೋಣ. ಇಲ್ಲಿ ಆರ್ ಕ್ವಶನ್ಸ್ 23rd. Why did Patil came to Mohan's house ಅಂತ 23ನೇ ಪ್ರಶ್ನೆ ಇತ್ತು. ಸೊ 23ನೇ ಪ್ರಶ್ನೆ ಏನದಪ್ಪ ಅಂತಂದ್ರೆ, Patil, a friend of Mohan's father, came to Mohan's house to warn them about a raid which was about to conducted on their house. He had come to know about it, so he came as a friend ಅಂತಕ್ಕಂಥದ್ದು ಉತ್ತರ ಆಗ್ತದೆ. ಇದರಲ್ಲಿ ಚಾಯ್ಸಿಂಗ್ ಕ್ವಶನ್ ಅದ. What made Dicky Dolma take up the challenge of climbing up the Himalayas ಅಂತಕ್ಕಂಥದ್ದು ಕೇಳಿದ್ದಾರೆ. ಸೊ ಅದು from her early childhood Dicky Dolma had been fascinated by a grandeur of the snow clad peaks of the Himalayas which surrounded her home in Palsan. They were the first things that she saw every morning when she woke up. This made her take up the challenge of climbing the Himalayas ಅಂತ ಬರೀರಿ. 24ದಲ್ಲಿ what was the influence of Hanifa's mother on her child ಅಂತಕ್ಕಂಥದ್ದು ಕೇಳಿದ್ದಾರೆ. ಸೊ ಆಲ್ರೆಡಿ ಇಲ್ಲಿ ಉತ್ತರಗಳನ್ನು ನಾನು ಕೊಟ್ಟಿದ್ದೀನಿ, ಸ್ವಲ್ಪ ಪಾಸ್ ಮಾಡಿ ನೀವು ಬಾಹೆಟ್ ಹಾಕಿರ್ಬೋದು, ಇರಲಿಲ್ಲ ಅಂದರೆ ಹತ್ತದ ಉತ್ತರ ನೋಡಿ. ಎಸ್, ಬಟ್ ಕ್ವಶನ್ಸ್ ಅಂತೂ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ಇನ್ನೊಂದು 6 ಕ್ವಶನ್ ಇದೆ 2 ಮಾರ್ಕ್ಗೆ. How did peoples Wagiza's village bid farewell to him ಅಂತಕ್ಕಂಥದ್ದು ಒಂದು ಕ್ವಶನ್ಸ್ ಇದೆ. ಸೊ ಇದು ಇಲ್ಲಿಂದ ಉತ್ತರ ಇದು on his displeasure of the ಗರ್ಲ್ಸ್ನಿಂದ ಹಿಡಿದು ಸೊ ಲಾಸ್ಟ್ ಇಲ್ಲಿವರೆಗೂ ಕೂಡ ಅದೇನಾಗಬೇಕಾಗಿತ್ತು, ಬುಕ್ಸ್ವರೆಗೇನು ಕೂಡ ಇಲ್ಲ, ಇಲ್ಲಿವರೆಗೂ ಅದ್ರದ್ದು ಉತ್ತರ ಇತ್ತು. ಎಸ್, ಗುಡ್ ಜರ್ನಿವರೆಗೆ ಆನ್ಸರನ್ನು ಬರೀಬೇಕು. ಇನ್ನು 3 ಮಾರ್ಕ್ ಕ್ವಶನ್ಸ್ನಲ್ಲಿದೆ, what were the excuse Swami gave to his father ಇದೆ, ವೆರಿ ಇಂಪಾರ್ಟೆಂಟ್ ಇದೆ. ಇದು 25thಲ್ಲಿರ್ತಕ್ಕಂಥ answer. Swami gave various excuse when she was asked by his father ಅಂತ ಇದೆ ನೋಡಿ, ಅದ್ರದ್ದು ಅದೇನಾಗಬೇಕಪ್ಪ ಅಂದರೆ ಆನ್ಸರ್ ಆಗಬೇಕು. 26ಅಲ್ಲಿ how does the poet describe that the land as an ocean of patience in the poem I am the land? I am the ಲ್ಯಾಂಡ್ದು ಸಮರಿಗಳನ್ನು ನೋಡ್ಕೊಂಡು ಹೋಗಿ, ಆ ಕ್ವಶನ್ಸ್ ಬಂದೇ ಬರ್ತದೆ. ಆಲ್ರೆಡಿ ಇಲ್ಲಿ ಸಮರಿ ಅದ, ಇದನ್ನು ಕೂಡ ನೋಡಿ. ನೀವು ಬಾಹೆಟ್ ಹಾಕಿದ್ರು ಕೂಡ ಸಾಕು, ಆರೆಂಟು ಸಾಲು ಬರೆದ್ರು ಕೂಡ ನಿಮಗೆ 3 ಅಂಕ ಕೊಡ್ತಾರೆ. ಇನ್ನು RCಗಳನ್ನು ನೋಡೋಣ, ಮೋಸ್ಟ್ ಇಂಪಾರ್ಟೆಂಟ್ ಇದಾವ. His a flair of legislative work become evident to the whole nation ಅಂತ ಇದೆ. ಸೊ 27ರ RCಯ ಉತ್ತರ ಏನಾಗ್ತದಪ್ಪ ಅಂದ್ರೆ ಇಲ್ಲಿದೆ. ಸೊ ಡಾಕ್ಟರ್ BR Ambedkar ಪಾಠದ RC ಇತ್ತು, ಅದು ಕೂಡ ಸ್ವಲ್ಪ ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ RC ಏನಪ್ಪ ಅಂದ್ರೆ you will make him up, you know he needs all the sleep and rest he can get ಅಂತಕ್ಕಂಥದ್ದು. ಇದು 28ನೇ ಪ್ರಶ್ನೆ. ಸೊ ಇದು ಕೂಡ 28 ಪ್ರಶ್ನೆಯಲ್ಲಿ ಉತ್ತರ ಇತ್ತು. ಅನಂತ ಸ್ಮಿತಾ ಬಗ್ಗೆ ಇದೆ ನೋಡಿ, ಅದು ಇತ್ತು. ಇನ್ನು next, Chacha can I borrow your mobile ಅಂತ ಒಂದು ವಾಕ್ಯ ಇದೆ 29ರಲ್ಲಿ. ಸೊ ಇದು ಬಾಲೇಶ್ವರದಲ್ಲಿರ್ತಕ್ಕಂಥದ್ದು. ಎಸ್, ಬಾಲೇಶ್ವರ್ ರೋಲ್ ಇದೆಯಲ್ಲ ಆ ಪಾಠದಲ್ಲಿ ಬಂದಿರತಕ್ಕಂಥದ್ದು, ಅದು ಕೂಡ ಇಂಪಾರ್ಟೆಂಟ್ ಇತ್ತು. Next question, with a tea cups circling round me like the planets round the sun ಅಂತ ಇದೆ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಸೊ ಇಲ್ಲಿಂದ ಇತ್ತು. ಸೊ ಇದು ಕೂಡ RCಗಳು. ಸೊ ಟೋಟಲಿ 4 RCಗಳನ್ನ ಕೊಟ್ಟಿದ್ದೀನಿ, ಸ್ವಲ್ಪ ಪಾಸ್ ಮಾಡಿ ಬರ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿ. ಇನ್ನು ಪ್ರೊಫೈಲ್ ರೈಟಿಂಗ್ ಅದ, ಆಲ್ರೆಡಿ ಇದನ್ನು ಈ ಥರ ಕೊಟ್ಟಿರ್ತಾರೆ, ಇದನ್ನು ಒಂದು ಪ್ಯಾರಾಗ್ರಾಫಲ್ಲಿ ಬರಿಬೇಕು. ಸೊ ಆಲ್ರೆಡಿ ನೀವು ಕಲ್ತಿದ್ದೀರಿ.
ಇದನ್ನು ಕೂಡ ನೋಡ್ಕೊಳ್ರಿ. ಕರೆಕ್ಟ್ ಮೀನಿಂಗ್ಫುಲ್ ಸೆಂಟೆನ್ಸ್ ಇರಬೇಕು, ಎಲ್ಲ ಪಾಯಿಂಟ್ಸ್ಗಳು ಅದರಲ್ಲಿ ಇರಬೇಕು. ಓಕೆನಾ? ಮೀನಿಂಗ್ಫುಲ್ ಸೆಂಟೆನ್ಸ್ ಇದ್ದರೆ ಮಾತ್ರ ಮಾರ್ಕ್ಸ್ಗಳನ್ನು ನಿಮಗೆ ಕೊಡ್ತಾರೆ. ಇನ್ನು ಸ್ಟೋರಿ ಇದೆ, ಥರ್ಸ್ಟಿ ಕ್ರೋ ಭಾಳ ಸರಿ ಇದೇ ಕೂಡ ಕೇಳಿದ್ದಾರೆ. ಓಕೆ, ನೀರಡಿಕೆಯ ಕಾಗೆ ಅಂತ ಕನ್ನಡದಲ್ಲಿ ಹೇಳ್ತೀವಲ್ಲ, ಅದನ್ನು ಕೂಡ ನೋಡ್ಕೊಂಡೋಗಿ. ಇಷ್ಟು ದೊಡ್ಡದಾಗಿ ಬರಿಬೇಕಂತ ಅವಶ್ಯಕತೆ ಇಲ್ಲ. ಆ ಎಲ್ಲ ಕ್ಲೂಸ್ಗಳನ್ನು ಬಳಸಿಕೊಂಡು ಆರೇಳು ಸಾಲು ಒಂದು ಮೀನಿಂಗ್ಫುಲ್ ಆಗಿರ್ತಕ್ಕಂಥ ಕನ್ಸ್ಟ್ರಕ್ಟ್ ಮಾಡಿದರೆ ಸ್ಟೋರಿ, ಸೊ ನಿಮಗೆ ಮಾರ್ಕ್ಗಳನ್ನು ಅಲ್ಲಿ ಕೊಡ್ತಾರೆ. ಇನ್ನು ಪಿಕ್ಚರ್ ನೋಡಿ. ಸೊ ತಮಗೆ ಗೊತ್ತಿರ್ಬೋದು ಹಾಸ್ಪಿಟಲಲ್ಲಿ ಇರ್ತಕ್ಕಂಥದ್ದು. ಓಕೆ, ಪಿಕ್ಚರ್ ಡಿಸ್ಕ್ರಿಪ್ಷನ್ ಮಾಡಬೇಕು. ಸೊ ಆಲ್ರೆಡಿ ಈ ಥರ ನೀವೇನು ಮಾಡ್ಬೋದು, ಅದನ್ನು ಬರಿಬೇಕು. This is a picture of patient of hospital with a doctors. Simple 4 sentence ಬರೆದ್ರು ಕೂಡ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಮಾರ್ಕ್ಸ್ಗಳನ್ನು ಕೊಟ್ಟೆ ಕೊಡ್ತಾರೆ. ಇನ್ನು ಪೋಯಮ್ಗಳಲ್ಲಿ it is ಎಂಥ್ರೋನ್ಡ್ ಹಿಡಿದ ಸೀಸನ್ಸ್ ಜಸ್ಟಿಸ್ವರೆಗಿದೆ, ವಿತ್ ಎ ಹೆವಿ ಹಿಡದೆ can now ತಕ ಇದೆ. ಸೊ ಎರಡು ಪ್ಯಾರಾಗ್ರಾಫ್ ಇದಾವೆ. ಸೊ ಎರಡು ಪ್ಯಾರಾಗ್ರಾಫ್ ಇಲ್ಲಿ ಕೊಟ್ಟಿದ್ದೀನಿ. ಸೊ ಎರಡು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಬಂದೇ ಬರ್ತಕ್ಕಂಥ ಎಸ್ ಪ್ಯಾರಾಗ್ರಾಫ್ಸ್ಗಳು ಅದಾವ. ಇನ್ನು ಅನ್ರೀಡ್ ಪ್ಯಾಸೇಜ್ ಏನು ಬೇಡ. ಸೊ ಲಾಸ್ಟ್ 4 ಮಾರ್ಕ್ಸಲ್ಲಿ ನಿಮಗೆ ಗೊತ್ತಿದೆ, ಗ್ರ್ಯಾಂಡ್ಮಾ ಕ್ಲೈಮ್ಸ್ ಟ್ರೀ ಇದೆ. Okay, the song of India ಇದೆ. ಓಕೆ, ಆಮೇಲೆ ನೆಕ್ಸ್ಟ್ ಇದು ಕೊಲಂಬಸ್ದು ಒಂದು ಕ್ವಶನ್ಸ್ ಇದಾವೆ, 3 ಇದಾವೆ. ಸೊ 4 ಮಾರ್ಕಿಗೆ ನೀವೇನಿಲ್ಲ, ಗ್ರ್ಯಾಂಡ್ಮಾ ಕ್ಲೈಮ್ಸ್ ಟ್ರೀ ಚೆನ್ನಾಗಿ ಪ್ರಿಪೇರ್ ಮಾಡಿ. ಸೊ ಖಂಡಿತವಾಗಿ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ 4 ಮಾರ್ಕ್ಸು ನಿಮಗೆ ಕೊಟ್ಟೆ ಕೊಡ್ತಾರೆ. ಇನ್ನು 36ಲ್ಲಿ ಇರ್ತಕ್ಕಂಥದ್ದು ಇದು ಗ್ರ್ಯಾಂಡ್ಮಾ ಕ್ಲೈಮ್ಸ್ ಟ್ರೀ ಬಗ್ಗೆ ಇರ್ತಕ್ಕಂಥ ಕ್ವಶನು. ನಿಮ್ಮ ಕಡೆ ಆಲ್ರೆಡಿ ಸಮ್ಮರಿ ಇಲ್ಲ ಅಂದ್ರೆ ಇದನ್ನು ಪಾಸ್ ಮಾಡ್ಕೊಂಡು ಬರ್ಕೊಡ್ರಿ. ಇದು ಕೊಲಂಬಸ್ ಬಗ್ಗೆ ಇರ್ತಕ್ಕಂಥ ಸ್ಟೇಟ್ಮೆಂಟ್ ಇತ್ತು. ಇದು the song of India ಬಗ್ಗೆ ಇರ್ತಕ್ಕಂಥ ಸಮರಿ ಇತ್ತು. ಭಾಳ ಸಿಂಪಲ್ ಇದೆ. ಜಸ್ಟ್ ಇದನ್ನು ನೀವು ನೋಡಿಕೊಂಡು ಕೂಡ ಏನು ಮಾಡ್ಬೋದಪ್ಪ ಅಂದ್ರೆ ಬರಿಬೋದು. ಇನ್ನು ಎಸ್ಸೆಗಳಲ್ಲಿ ban of plastics, mass media, corruption ಬಗ್ಗೆ ಇದೆ. ಸೊ ನಾನು ನಿಮಗೆ ತೋರಿಸ್ತೀನಿ, ಪಾಸ್ ಮಾಡ್ಕೊಡ್ರಿ. ಇದು ಬ್ಯಾನ್ ಆಫ್ ಪ್ಲಾಸ್ಟಿಕ್ಸ್ ಇದೆ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಎಸ್ಸೆ ಇತ್ತು. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದ್ರೆ ಮಾಸ್ ಮೀಡಿಯಾ. ಅದರಲ್ಲಿ ನ್ಯೂಸ್ ಪೇಪರ್, ಕಂಪ್ಯೂಟರ್, ಇಂಟರ್ನೆಟ್ ಇವೆಲ್ಲ ಕೂಡ ಏನು ಮಾಡ್ತಾರೆ, ರೇಡಿಯೋಗಳು ಕೂಡ ಬರ್ತದೆ. ಇನ್ನು ನೆಕ್ಸ್ಟ್ ಕರಪ್ಷನ್ ಬಗ್ಗೆ ಒಂದು ಎಸ್ಸೆಗಳನ್ನು ಕೇಳಿದ್ದಾರೆ. ಸೊ ಇದು ಕೂಡ ಕರಪ್ಷನ್ ಬಗ್ಗೆ ನೋಡ್ಕೊಡ್ರಿ. ಇನ್ನು ಲೆಟರಲ್ಲಿ ಫಸ್ಟ್ ಏನು ಕೇಳಿದಾರಪ್ಪ ಅಂದ್ರೆ ಸ್ಕೂಲ್ಗೆ ಬರೀತಕ್ಕಂಥ ಆಫೀಸಿಯಲ್ ಲೆಟರ್ ಅದ. ಎಸ್, ಏನು ಫಸ್ಟ್ ಫಾದರ್ಗೆ ಬರೀತಕ್ಕಂಥ ಲೆಟರ್ ಅದ. ನಿಮ್ಮ ಸ್ಟಡಿ ಬಗ್ಗೆ ನೀವು ರೇಖಾ ರಕ್ಷಿತ ಗೌರ್ಮೆಂಟ್ ಹೈಸ್ಕೂಲ್ ಹೊಸಕೋಟೆ ಅಂತ ತಿಳಿದು ಬರೀಬೇಕು. ಸೊ ಫಾದರ್ಗೆ ಬರಿಬೇಕಾದ್ರೆ ಫಸ್ಟ್ ಡೇಟ್ ಹಾಕ್ರಿ, ಆಮೇಲೆ ನಿಮ್ಮ ಹೆಸರು ಆಲ್ರೆಡಿ ಕೊಟ್ಟಿರ್ತಾರೆ ಅದನ್ನು ಹಾಕ್ರಿ, ಡಿಯರ್ ಫಾದರ್, ಆಮೇಲೆ ಲೆಟರ್ ಆಫ್ the body ಮಾಡಿಕೊಡ್ರಿ, ಲಾಸ್ಟ್ ಕನ್ಕ್ಲೂಷನ್ ಬರೆದು ಯುವರ್ಸ್ ಲವಿಂಗ್ಲಿ ಅಂತ ಬರೆದ್ರೆ ಸೊ ಫಾದರ್ಗೆ ಲೆಟರ್ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದ. ಒಂದು ಆಫೀಸಿಯಲ್ ಲೆಟರ್ ಅದ. ಸೊ ಏನದಪ್ಪ ಅಂತಂದ್ರೆ ನ್ಯೂಸ್ ಪೇಪರ್ ಎಡಿಟರ್ಗೆ ಬರಿಬೇಕಾಗಿರೋದು, complaining about the constant electricity failure in your area. So ಎಡಿಟರ್ಗೆ ಬರಿಬೇಕಾದ್ರೆ first ಮೇಲೆ ಡೇಟ್ ಹಾಕ್ತೀರಿ, ನಿಮ್ಮದು ಫ್ರಾಮ್ ಆಲ್ರೆಡಿ ಅವ್ರು ಕೊಟ್ಟಿದ್ದಾರೆ ಅದನ್ನು ಬರಿತೀರಿ, ಟು ಹಾಕ್ತೀರಿ, ಸರ್ ಬರಿತೀರಿ, subject, letter of the body ಬರೆದು ಲಾಸ್ಟ್ ಏನು ಮಾಡ್ತೀರಪ್ಪ ಅಂದರೆ ಕನ್ಕ್ಲೂಷನನ್ನು ಮಾಡ್ತೀರಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಇತ್ತು. ಕ್ವಶನ್ಸ್ ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದಾವೆ, ಚೆನ್ನಾಗಿ.